Kolar ನಗರದ ಅಮ್ಮವಾರಿಪೇಟೆಯ ಬಾರ್ಲೈನ್ ಜಾಮಿಯಾ ಮಸೀದಿಯ ಕಮಿಟಿ ವತಿಯಿಂದ ಶನಿವಾರ ಮಸೀದಿ ಆವರಣದಲ್ಲಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಹಿರಿಯ ವಕೀಲ ಕೆವಿ ಶಂಕರಪ್ಪನವರು ಚಾಲನೆ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಸಂಪತ್ತು ಹಣಕ್ಕಿಂತ ಆರೋಗ್ಯ ಮುಖ್ಯವಾಗಿತ್ತು. ಪ್ರಸ್ತುತ ಚಿಕಿತ್ಸೆ ವೆಚ್ಚ ಮತ್ತು ಔಷಧಿಗಳ ಬೆಲೆ ಗಗನಕ್ಕೆ ಮುಟ್ಟುತ್ತಿರುವಾಗ ಧರ್ಮಾತೀತವಾಗಿ ಎಲ್ಲಾ ಧರ್ಮದ ಬಡ ರೋಗಿಗಳಿಗೆ ಅನುಕೂಲ ಆಗಲಿ ಅಂತ ಮಸೀದಿ ಕಮಿಟಿ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸುತ್ತಿರುವುದು ಶ್ಲಾಘನೀಯ ಎಂದು ಕಮಿಟಿಯನ್ನ ಅಭಿನಂದಿಸಿದರು. ಬಳಿಕ ಮಸೀದಿಯ ಕಮಿಟಿಯ ಕಾರ್ಯದರ್ಶಿ ತನ್ವೀರ್ ಅಹಮದ್ ಮಾತನಾಡಿ, ಕೊರೋನಾ ಬಂದು ಹೋದ ನಂತರ ಪ್ರತಿಯೊಬ್ಬರೂ ಒಂದಲ್ಲ ಒಂದು ಕಾಯಿಲೆಯಿಂದ ನರಳುತ್ತಿದ್ದು, ಎಲ್ಲಾ ಧರ್ಮದ ಜನತೆಗೆ ಉಚಿತ ಆರೋಗ್ಯ ತಪಾಸಣೆ ಸಿಗಬೇಕೆಂಬಂತ ಉದ್ದೇಶದಿಂದ ಎಲ್ಲಾ ಧರ್ಮದವರ ಸಹಕಾರ ಪಡೆದು ನಗರದ ಎಲ್ಲಾ ಮಸೀದಿಗಳಲ್ಲಿ ಪ್ರತಿ ತಿಂಗಳು ಉಚಿತ ಆರೋಗ್ಯ ಶಿಬಿರಗಳನ್ನು ನಡೆಸುವ ಉದ್ದೇಶ ಇದೆ ಹಾಗೂ ಉಚಿತ ಡಯಾಲಿಸಿಸ್ ಸೆಂಟರ್ ಮತ್ತು ಉಚಿತ ರಕ್ತ ತಪಾಸಣೆ ಸೆಂಟರ್ ಮಾಡುವ ಯೋಜನೆ ಇದೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ನಲ್ಲ ಗಂಗಮ್ಮ ದೇವಾಲಯದ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ರಾಮಯ್ಯ ಮಾತನಾಡಿ, ಸೌಹಾರ್ದತೆಯ ಸಂಕೇತವಾಗಿ ಎಲ್ಲಾ ಧರ್ಮದ ಬಡ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಸಿಗಲೆಂದು ಮಸೀದಿ ಕಮಿಟಿಯವರು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಸುತ್ತಿರುವುದು ಉತ್ತಮ ಕೆಲಸವಾಗಿದೆ. ಇನ್ನೂ ಹೆಚ್ಚಿನ ಜನಸೇವೆ ಮಾಡಲು ಭಗವಂತ ಮಸೀದಿ ಕಮಿಟಿಯವರಿಗೆ ಆಯಸ್ಸು ನೀಡಲಿ ಅಂತ ಆಶಿಸಿದರು.
ಹೌದು ಬಾ ಹೋಗೋಣ. ಹಾಂ.
ಎಲ್ಲ ಮಾಡೋದು ಹೇಗಿದೆ ಕಾಲು?
ಸರ್, ಇವತ್ತು ಮಸ್ಜಿದ್ ಬಾರ್ಲಿನಲ್ಲಿ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ, ನೀವು ಬಂದಿದ್ದೀರಾ, ನಿಮ್ಗೆ ಏನು ಏನು ಅನಿಸ್ತು ಸರ್?
ಈ ಒಂದು ಹೆಲ್ತ್ ಕ್ಯಾಂಪನ್ನು ಆಯೋಜಿಸಿರ್ತಕ್ಕಂಥ ಈ ಮಸೀದಿ ಜಾಮಿಯ ಎಲ್ಲ ಆಡಳಿತ ಅಧಿಕಾರಿಗಳಿಗೆ ಮತ್ತು ಟ್ರಸ್ಟಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ಆರೋಗ್ಯ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯ. ದುಡ್ಡು ಮುಖ್ಯ ಅಲ್ಲ, ಸಂಪತ್ತು ಮುಖ್ಯ ಅಲ್ಲ, ಆರೋಗ್ಯ ಮನುಷ್ಯನಿಗೆ ಇದ್ದರೆ ಎಲ್ಲವೂ ನಮಗಿದ್ದಂಗೆ. ಆರೋಗ್ಯ ಇಲ್ಲದೆ ಇದ್ದರೆ, health, if you lost our health, ಯಾವುದೂ ನಮಗೆ ಕೆಲಸಕ್ಕೆ ಬರ್ತಕ್ಕಂಥದ್ದಲ್ಲ ಅಂತ ನಮ್ಮ ಭಾರತ ದೇಶದಲ್ಲಿ ಈ ಆರೋಗ್ಯಕ್ಕೆ ಬಹಳಷ್ಟು ಒತ್ತು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ನಮ್ಮ ಮಸೀದಿ ಜಾಮಿಯಾ ಆ, ಏನು ಟ್ರಸ್ಟಿಗಳಿದ್ದಾರೆ, ಅವರೆಲ್ಲರೂ ಇದಕ್ಕೆ ಕೈ ಜೋಡಿಸಿದ್ದಾರೆ.
देख रहे हैं।
ಅದರಲ್ಲಿ ಮುಖ್ಯವಾಗಿ ನಮ್ಮ
ಜಾಮಿಯಾ ಮಸ್ಜಿದಿಗೆ ಸೆಕ್ರೆಟರಿಯಾಗಿ ಆಯ್ಕೆ ಆಗಿದ್ದೀನಿ. ನಮ್ಮದು ಮೇನ್ ಮುಖ್ಯ ಉದ್ದೇಶ ಏನಂದರೆ, ಆಫ್ಟರ್ ಕರೋನಾ ಕರೋನಾ ಯಾವಾಗ ಬಂದು ನಮ್ಮ ದೇಶದಲ್ಲಿ ಎಲ್ಲ ಪೂರ್ತಿ ಪ್ರಪಂಚಕ್ಕೇ ಅದು ಹಾಳು ಮಾಡಿ ಹೋಗಿದೆ. ಆದ್ರೂ ನಮ್ಮ ದೇಶದಲ್ಲಿ ಬಂದು ಹೋಗಿದ್ಮೇಲೆ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಜನರನ್ನ ಬಾಡಿ ಆರ್ಗನ್ಸ್ ಆಗಲಿ, ಬಾಡಿ ಸ್ಟ್ರಕ್ಚರ್ ಆಗಲಿ ಎಲ್ಲ ಹೆಚ್ಚು ಕಡಿಮೆ ಆಗ್ಬಿಟ್ಟಿದೆ. ಈ ಯಾರಿಗೆ ಏನು ಕಾಯಿಲೆ ಆಗಿದೆ, ಏನು ಕಾಯಿಲೆಗೆ ಔಷಧಿ ತಗೋಬೇಕು ಅಂತ ಹೇಳಿ ಜನರನ್ನೇ ಕನ್ಫ್ಯೂಸ್ ಆಗಿದೆ, ಡಾಕ್ಟರ್ಸ್ಗೂ ಕನ್ಫ್ಯೂಷನ್ ಆಗಿದೆ. ಯಾಕಂದರೆ ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಜನ ತೀರ್ಕೊಂಡ್ಬಿಡ್ತಾ ಇದ್ದಾರೆ. Young age students, thirty thirty five years ಜನ ಎಲ್ಲ.
ಹಾಂ.
ಇವತ್ತು ಜಾಮಾ ಮಸ್ಜಿದಿಂದ ಒಳ್ಳೆ ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ. ಈ ಹೊಸ ಕಮಿಟಿ ಮಾಡ್ಕೊಂಡಿದ್ದಾರೆ. ಆ ಕಮ್ಯುನಿಟಿ ಆ ಕಮ್ಯು ಕಮ್ಯುನಿಟಿ ಯಾವತ್ತು ಹೊಂದಾಣೆ ಈ ದೇಶದಲ್ಲೆಲ್ಲ ಹುಟ್ಟಿದ್ದೀವಿ. ಹಿಂದೂ, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು ಭೇದ ಭಾವ ಇಲ್ದಿರ ಎಲ್ಲ ಜಾತಿ ಧರ್ಮದಲ್ಲಿ ಮಸ್ಜಿದ್ welcome ಅಂತ ಮೊನ್ನೆ ಗೌರಿಪೇಟೆಯಲ್ಲಿ ಮಾಡಿದ್ರು. ಇವತ್ತು ಹೆಲ್ತ್ ಕ್ಯಾಂಪ್ ಅಂತ ಜಾಮಿಯಾ ಮಸ್ಜಿದಿಂದ ಅಮ್ಮರ್ಪೇಟೆ ಮತ್ತು ಮಲಗಂಗಮ್ಮ ದೇವಸ್ಥಾನ ಟ್ರಸ್ಟ್ ಕಡೆಯಿಂದ ಇವರೆಲ್ಲ ಸೇರಿಕೊಂಡು ನಮ್ಮನ್ನು welcome ಮಾಡಿದ್ದಾರೆ. ಅದಕ್ಕೆ ಒಂದೊಂದು ಪ್ರೋಗ್ರಾಮ್ ಇಲ್ಲಿ ನಡೀತಾ ಇರ್ತದೆ. ಇಲ್ಲಿ ಏನೇ ಮಾಡಿದ್ರು ಜನಕ್ಕೊಂದು ಸಂದೇಶ ಹೋಗುತ್ತೆ. ಇಲ್ಲಿ ಯಾವ ಭೇದ ಭಾವ ಇಲ್ದಿರ, ಯಾವ ಇದು ಇಲ್ದಿರ ನಡೀತದೆ.